Kalyana Karnataka Chamber of Commerce and Industry ಮತ್ತು ಮಾನವೀಯ ಕಲ್ಯಾಣ ಟ್ರಸ್ಟ್ ಅರುಜೀವ ಸಂಯುಕ್ತಾಶ್ರಯದಲ್ಲಿ ವಿಶ್ವ ಮಹಿಳಾ ಆರೋಗ್ಯ ರಕ್ಷಣಾ ದಿನದಂದು ಇಂದು ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಶ್ರೀನಿವಾಸ್ ರಾವ್ ರಘೋಜಿ ಹಾಲ್, kalburgi ವಾಣಿಜ್ಯ ಮಂಡಳಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕಿ ಕನ್ಜಾ ಫಾತಿಮಾ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಫೌಜಿಯಾ ತರ್ನುಮ್, ಕನಿಕಾ ಸಿಕ್ರವಾಲ್, ಲಕ್ಷ್ಮೀ ಪಾಟೀಲ್ ಮಕ್ಕ ಪ್ರಮುಖರು ಇನ್ನಿತರರು ಉಪಸ್ಥಿತರಿದ್ದರು.
ಇವತ್ತಿನ ದಿವಸ ಸಾಕಷ್ಟು ಏನು ಸ್ಟ್ರೆಸ್ನಿಂದ ಆಗಿರ್ಬೋದು, ಇವತ್ತಿನ ದಿವಸ ಬೇರೆ ಬೇರೆ ಒಂದು ಕಾರಣಗಳಿಂದ ಅವರ ಆರೋಗ್ಯದಲ್ಲಿ ಕ್ಷೀಣತೆ ಆಗ್ತಾ ಇದೆ. ಈ ಒಂದು ಆ, ಈ ಒಂದು ಏನು ಪ್ರಾಬ್ಲಮ್ಸ್ ಹೋಗಲಾಡಿಸ್ಬೇಕಂತ ಇವತ್ತಿನ ದಿವಸ ವಿಶ್ವ ಮಹಿಳಾ ಒಂದು ಹೆಲ್ತ್ ಕೇರ್ ಡೇ ಅಂತ ಆಚರಣೆ ಮಾಡ್ತಾ ಇದೆ. ಈ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಕಲ್ಯಾಣ Karnataka ಚೇಂಬರ್ ಆಫ್ ಕಾಮರ್ಸ್ ಹಾಗೂ ಮಾನವೀಯ ಕಲ್ಯಾಣ ಟ್ರಸ್ಟ್ ಅರುಜೀವ ಒಂದು ಒಳ್ಳೆಯ ಒಂದು ವಿಚಾರ ಮಾಡ್ಕೊಂಡು ಇವತ್ತಿನ ದಿವಸ ತಮ್ಮೆಲ್ಲರಿಗೂ ಒಂದು ಉಪಯೋಗ ಆಗುವಂಥ ಒಂದು ಲೆಕ್ಚರ್ ಕೊಡೋಕ್ಕೆ ಡಾಕ್ಟರ್ ರೇಖಾ ಅವರು ಆಗಮಿಸಿದ್ದಾರೆ. ತಮ್ಮೆಲ್ಲರಿಗೂ ನಾನು ಈ ಒಂದು ಕಾರ್ಯಕ್ರಮದ ಸದುಪಯೋಗ ಪಡ್ಕೋಬೇಕಂತ ಕೇಳ್ಕೊಳ್ತಾ, ಮತ್ತೆ ಇದರ ಉದ್ದೇಶ ಏನೂ ಇಲ್ಲ, ಬರ್ತಕ್ಕಂಥ ದಿನಗಳಲ್ಲಿ ಅರುಜೀವ ಏನು ವೆಲ್ನೆಸ್ ಸೆಂಟರ್ ಮಾಡಿದ್ದಾರೆ, ಅಲ್ಲಿ ಒಂದು ನನ್ನ ತಿಳಿದ ಮಟ್ಟಿಗೆ ಈ ಒಂದು ನಾರ್ತ್ Karnataka ದಲ್ಲಿ ಆಗುವಂಥ ಸೆಂಟರ್ ಯಾವುದೂ ಇಲ್ಲ. ನಾವು ನೋಡಿ ಬಂದಿದ್ವಿ. ನಮ್ದೊಂದು last month management committee meeting ಕೂಡ ನಾವು ಅಲ್ಲೇ ಅರೇಂಜ್ಮೆಂಟ್ ಮಾಡಿದ್ವಿ ನಮ್ಮ ಚೇಂಬರ್ ಆಫ್ ಕಾಮರ್ಸ್ದು. ನಾವು ಹೇಳ್ಬೇಕಂದ್ರೆ ನಾವು ಡಾಕ್ಟರ್ ಎಸ್ ಎಸ್ ಪಾಟೀಲ್ ಅವರು ಹಾಗೂ ಶಿವರಾಜ್ ಪಾಟೀಲ್ ಅವರು ಈ ಸಂದರ್ಭದಲ್ಲಿ ಆ, ಬಹಳ ಧನ್ಯವಾದ ಹೇಳಬೇಕು. ಯಾಕಂದ್ರೆ
ನನಗೆ ಬಹಳ ಖುಷಿ ಅನಿಸಿತ್ತು. ಯಾಕೆಂದರೆ ಬಹಳಷ್ಟು ಸಂದರ್ಭದಲ್ಲಿ ನಾವು ಮರ್ತು ಬಿಡ್ತೀವಿ that we need to take care of our health, ಆ physical and mental health especially. ಮಹಿಳೆಯರಲ್ಲಿ ಇದು ನಾನು ಜಾಸ್ತಿ ನೋಡ್ತೀನಿ. ಅವರು ಸಂಸಾರದಲ್ಲಿನೇ ಬ್ಯುಸಿ ಇರ್ತಾರೆ, ಮನೆಯದು ಕೆಲಸಗಳು, ಆಚೆಯದು ಕೆಲಸಗಳು. ಬಹಳಷ್ಟು ಮಹಿಳೆಯರು, ನನಗೆ ಬಹಳ ಹೆಮ್ಮೆ ಇದೆ, ಆಚೆ ಬಂದು ಕೆಲಸದಲ್ಲಿನೂ ಅವ್ರು ಬ್ಯುಸಿ ಇರ್ತಾರೆ, ಅದ್ರ ಜೊತೆಗೆ ಮನೇನೂ ನೋಡ್ಕೊಳ್ಬೇಕು. ಇದೆಲ್ಲ ಬ್ಯುಸಿ ಶೆಡ್ಯೂಲಲ್ಲಿ ಸ್ವತಃ ನೋಡ್ಕೊಳ್ಳೋದಿಲ್ಲ, ಹೌದಲ್ಲ? It is my firm belief, ಯಾವುದು ಒಂದು ಫ್ಯಾಮ್ಲಿ ಬೆಳಿಬೇಕು, ಚೆನ್ನಾಗಿ ಬೆಳಿಬೇಕಂದ್ರೆ ಆ ಪರಿವಾರದಲ್ಲಿ ಇರೋರು ಮಹಿಳೆಯರು. ಬಹಳ ಅವ್ರದ್ದು ಪರಿಣಾಮ ಇರುತ್ತೆ ಎಲ್ಲರ ಮೇಲೆ. ಎಡ್ಯುಕೇಶನ್ ಮೇಲೆ ಇರಬಹುದು, ಮಕ್ಕಳು ಹೇಗೆ ಓದ್ತಾರೆ, ಮಕ್ಕಳು ಹೇಗೆ ಆಂಬಿಷನ್ ಇಟ್ಕೊಂಡು ಏನಾದರೂ ಒಂದು ಗುರಿ ಇಟ್ಕೊಂಡು ಏನು ಓದ್ತಾರೆ ಅಂತ ಇರಬಹುದು, ಹೆಲ್ತ್ ಕಾಪಾಡೋದ್ರಲ್ಲಿ ಇರಬಹುದು, ಹೇಗೆ ನಮ್ಮ ಬೆಳವಣಿಗೆ ಹೇಗಾಗತ್ತೆ ಅದು ಬಹಳಷ್ಟು ಸಂದರ್ಭದಲ್ಲಿ ನಾನು ನೋಡಿದ್ದೀನಿ. It depends on the mothers of the household. ಅದು ಸರಿನಾ ತಪ್ಪನಾ ನನಗೆ ಗೊತ್ತಿಲ್ಲ, ಬಟ್ ಆದರೂ the positive impact that a woman can have is immense. It is extremely high potential ಇರೋದು.
ಒಂದು ಸಂದರ್ಭ. ಹಾಗಾಗಿ ಈ ರೀತಿ ಕಾರ್ಯಕ್ರಮ ಮಾಡಿದಾಗ ಆಲ್ರೆಡಿ ವೇದಿಕೆ ಮೇಲೆ ಉಪಸ್ಥಿತಿರೋ ಇರೋರಿಗೆ ಎಲ್ಲರಿಗೆ ನಾನು ನಮಸ್ಕಾರ ಹೇಳ್ತೀನಿ. ಮತ್ತು ವೇದಿಕೆ ಮುಂಭಾಗದಲ್ಲಿ ಬಂದಿರೋದು ಬಹಳಷ್ಟು ಜನರು ಇದ್ರಿ, ಆ, ಸಾರ್ವಜನಿಕರು ಇದ್ರಿ, ಪ್ರೆಸ್ ಅಂಡ್ ಮೀಡಿಯಾ ಫ್ರೆಂಡ್ಸ್ ಇದ್ರಿ, ಪ್ರತಿಯೊಬ್ಬರಿಗೆ ನಮಸ್ಕಾರವನ್ನು ಹೇಳ್ತಾ ನನಗೆ ಬಹಳ ಇಮೆನ್ಸ್ ಖುಷಿ ಅನಿಸ್ತಾ ಇದೆ ಈ ರೀತಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾ ಇರೋದು ಮತ್ತು ಇದರಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿರೋದು.